ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ದೂರುವುದನ್ನು ನಿಲ್ಲಿಸಿ, ಬದುಕಲಾರಂಭಿಸಿ. ಬ್ಲೇಮ್ ಮಾಡೋದನ್ನು ಸ್ಟಾಪ್ ಮಾಡಿ, ಜೀವನ ಮಾಡೋಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ಇನ್ನೊಬ್ಬರನ್ನ ದೂರ್ಕೊಂಡಿರೋದ್ರ ಬದಲು ನಮ್ಮ ಲೈಫ್ನ ಎಂಜಾಯ್ ಮಾಡಿ, ಲೈಫ್ನ ಲೈಫ್ ಥರ ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ನನಗೆ ಸಮಯನೇ ಸಿಗ್ತಾ ಇಲ್ಲ ಅಂತ ನಿಮ್ಮನ್ನು ನೀವು ದೂರೋದ್ರ ಬದಲು ಒಂದು ಗಂಟೆ ಒಂದು ಗಂಟೆ ಮುಂಚೆ ಬೇಗ ಎದ್ದೊಳಿ. ಆ ಆ ಕೆಲಸ ಆ ಆ ಕೆಲಸ ನಮ್ಮ ಹತ್ರನೇ ಇದೆ ಅಲ್ವಾ? ನನ್ನ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳೋದು ನನ್ನ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳೋದ್ರ ಬದಲು ಪರಿಸ್ಥಿತಿನ ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಿ. ರಾತ್ರಿ ನಂಗೆ ನಿದ್ದೆನೇ ಸಾಲಿಲ್ಲ ಅಂತ ಹೇಳೋದ್ರ ಬದಲು ಯಾವಾಗಾದರೂ ವಾರದಲ್ಲಿ ಇನ್ನೊಂದು ದಿನ ರೆಸ್ಟ್ ಮಾಡಿದ್ರೆ ಆಯಿತು ಅಂತ ನಿದ್ದೆನ ಬ್ರೇಕ್ ಮಾಡಿ. ರಾತ್ರಿ ಲೇಟಾಗಿ ಮಲಗದೆ ಅಂತ ಹೇಳೋದ್ರ ಬದಲು ಯಾಕೆ ಲೇಟಾಗಿ ಮಲಗದೆ, ಎಲ್ಲೆಲ್ಲಿ ನಾನು ಲೇಟಾಗಿ ಮಲಗಕ್ಕೆ ಕಾರಣ ಆಗ್ತಿದೆ ಅಂತ ತಿಳ್ಕೊಂಡು ಅದನ್ನು ಕಟ್ ಮಾಡಿ ನಿಮ್ಮ ಸಮಯನ ಉಳಿಸ್ಕೊಳ್ಳಿ. ಏನಿಲ್ಲ ಅಂದರೂ ಕೂಡ ನಮ್ಮ ಬಳಿ ಅರವತ್ತ್ಮೂರು ಗಂಟೆಗಿಂತ ಹೆಚ್ಚು ಬಿಡುವಿನ ಸಮಯ ಇರುತ್ತಂತೆ. ಅರವತ್ತ್ಮೂರು ಗಂಟೆಗಿಂತ ಹೆಚ್ಚು ಬಿಡುವಿನ ಸಮಯ ಇರುತ್ತಂತೆ ಪ್ರತಿ ವಾರ. ಒಂದು ವಾರಕ್ಕೆ ಅರವತ್ತ್ಮೂರು ಗಂಟೆಗಳು ನಮಗೆ ಫ್ರೀ ಟೈಮ್ ಇರುತ್ತಂತೆ. ತಿಂಗಳಿಗೆ ಲೆಕ್ಕ ಹಾಕ್ಕೊಂಡ್ರೆ ಇನ್ನೂರ ಐವ ಐವತ್ತೆರಡು ಗಂಟೆಗಳು ನಾವು ಆ್ಯಕ್ಚುಲಿ ಫ್ರೀ ಆಗಿರ್ತೀವಂತೆ. ಪ್ರತಿ ವರ್ಷ ನಾವು ಅದನ್ನು ಕೌ ಒಂದು ವರ್ಷಕ್ಕೆ ನಾವು ಕೌಂಟ್ ಮಾಡ್ಕೊಳ್ಳೋದಾದರೆ ಮೂರು ಸಾವಿರದ ಇಪ್ಪತ್ತ್ನಾಲ್ಕು ಗಂಟೆಗಳಿರುತ್ತಂತೆ. ಸೊ ಪ್ರಪಂಚದ ಇತಿಹಾಸದಲ್ಲಿ ನಾವು ಇದನ್ನೆಲ್ಲ ನೋಡೋದಾದರೆ ಇವತ್ತು ಸಾಧಕರು, ಯಶಸ್ವಿ ವ್ಯಕ್ತಿಗಳು ಕೂಡ ಈ ಸಮಯನ ಸರಿಯಾಗಿ ಬಳಸ್ಕೊಂಡಿರೋದಕ್ಕೆ ಬೆಳೆದಿದ್ದಾರೆ. ಆ್ಯಂಡ್ ಸಾಧಕರು ಯಾರನ್ನೂ ದೂರಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ನೀವು ಸಫಲತೆಯನ್ನು ಪಡಿಬೇಕು ಅಂದರೆ, ಖುಷಿಯಾಗಿರಬೇಕು ಅಂದರೆ, ಸಮೃದ್ಧವಾದ ಜೀವನವನ್ನು ನಡೆಸಬೇಕು ಅಂದರೆ, ಶಾಂತಿಯಿಂದ ಇರಬೇಕು ಅಂದರೆ ಮೊದಲು ನ ನಿಮ್ಮ ತಂದೆ ತಾಯಿಯ ಆರ್ಥಿಕ ಸ್ಥಿತಿಯನ್ನು ದೂರೋದನ್ನು ಬಿಡಿ. ನಮ್ಮಪ್ಪ ಅಮ್ಮ ಏನು ಮಾಡಿಲ್ಲ ಅನ್ನೋದನ್ನು ಬಿಡಿ. ನಿಮ್ಮ ಬಾಸ್ ಸರಿ ಇಲ್ಲ ಅನ್ನೋದನ್ನು ಬಿಡಿ. ನಿಮ್ಮ ಪರಿಸ್ಥಿತಿಗೆ ನೀವೇ ಪೂರ್ಣ ಜವಾಬ್ದಾರಿನ ತಗೊಂಡು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಹೊಸ ರೀತಿಯಲ್ಲಿ ನೋಡೋದ್ರ ಕಡೆಗೆ ಮೊದಲ ಹೆಜ್ಜೆಯನ್ನು ಇಡಿ. ಉತ್ತಮವಾದ ನಿರ್ಧಾರಗಳನ್ನು ತಗೊಳ್ಳಿ. ಉತ್ತಮವಾದ ಜೀವನವನ್ನು ಅನುಭವಿಸೋದಕ್ಕೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇಟ್ಬಿಡಿ. ನಿಮಗೆ ಬೇಕಾಗಿರೋದನ್ನು ಇವರೇನು ಹೇಳ್ತಿದ್ದಾರೆ, ಸಾಧಕರು ಹೇಗೆ ಅಂದರೆ ಪ್ರಪಂಚದಲ್ಲಿ ಯಶಸ್ವಿ ವ್ಯಕ್ತಿಗಳು ಅವ್ರಿಗೇನು ಬೇಕು ಆ ಸಂದರ್ಭಗಳಿಗೋಸ್ಕರ ಹುಡುಕ್ತಾನೆ ಇರ್ತಾರಂತೆ. ಅದು ಸಿಗಲಿಲ್ಲ ಅಂದರೆ ಅವರೇ ಸೃಷ್ಟಿ ಮಾಡ್ಕೊಳ್ತಾರಂತೆ. ಆದರೆ ಪ್ರಯತ್ನ ಮಾತ್ರ ಅವರು ನಿಲ್ಲಿಸಲ್ವಂತೆ. ಆದರೆ ನಾವು ಹೇಗಿರ್ತೀವಿ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ನಿಮ್ಮ ಮನಸ್ಸಿನಲ್ಲಿ ನೀವು ಪ್ರವೇಶ ಅಂದರೆ ಒಂದು ಅತ್ಯುತ್ತಮವಾದ ಜೀವನನ ನಡೆಸಬೇಕು ಅಂದರೆ, ವಿಚಾರಗಳ ಬಗ್ಗೆ ತಿಳ್ಕೋಬೇಕು ಅಂದರೆ ಮೊದಲು ನೀವು ಧೋರಣೆಯನ್ನು ದೂಷಿಸೋದನ್ನು ಸ್ಟಾಪ್ ಮಾಡಿ. ನಿಮ್ಮ ಸಮಯವನ್ನು ನೀವು ಕಳೆಯೋ ರೀತಿಯ ಬಗ್ಗೆ ಯೋಚನೆ ಮಾಡಿ. ದೂರನ್ನು ಹೇಳೋದನ್ನು ಸ್ಟಾಪ್ ಮಾಡಿ, ಆಯ್ಕೆಗಳ ಬಗ್ಗೆ ಯೋಚನೆ ಮಾಡಿ. ಅಂದರೆ ಲೈಫು ಲೈಕ್ ಅರವತ್ತು ಸೆಕೆಂಡ್ ಅಲ್ವಾ, ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡು, ಅರವತ್ತು ಸೆಕೆಂಡು ಬೆಲೆ ಏನು ಅಂತ ತಿಳ್ಕೊಳ್ಳಿ. ಅಂದರೆ ಒಂದೊಂದು ನಿಮಿಷ ಕೂಡ ಮತ್ತೆ ನಮಗೆ ಸಿಗಲ್ಲ. ಹಾಗಾಗಿ ಪ್ರತಿ ನಿಮಿಷನ ಯಾವ ರೀತಿ ಕಳಿಬೇಕು, ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಕಲ್ತ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇಲ್ಲೇನಂತ ಅಂದರೆ, ಎಲ್ಲಿವರೆಗೆ ನಮ್ಮ ಲೈಫಲ್ಲಿ ನಾವು ಮಾಡಬೇಕಾಗಿರೋ ಕೆಲಸಕ್ಕೆ ನಾವು ನಾವು ಮಾಡಬೇಕಾಗಿರೋ ಕೆಲಸ ಇರುತ್ತೆ, ಅದನ್ನು ಬಿಟ್ಬಿಟ್ಟು ಬೇರೆಯವ್ರು ಹೇಗೆ ಮಾಡಬೇಕಿತ್ತು, ಬೇರೆಯವ್ರು ಹಂಗೆ ಮಾಡಿದ್ದಿದ್ರೆ, ಬೇರೆಯವ್ರು ಹಿಂಗಿದ್ದಿದ್ರೆ ಅಂತಲೇ ಕೂತಿರ್ತೀವಿ. ಫಾರ್ ಎಕ್ಸಾಂಪಲ್, ನನಗೇನೋ ಇಷ್ಟ ಇರಲ್ಲ ಕೆಲಸ ಮಾಡೋಕ್ಕೆ, ಅವ್ರು ಒತ್ತಾಯದಿಂದ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ, ಕರೆಕ್ಟಾ? ನಿಮಗಿಷ್ಟ ಇಲ್ಲ ಅಂದರೆ ನಿಮಗಿಷ್ಟ ಆಗುವಂಥ ಕೆಲಸಗಳನ್ನು ಹುಡುಕ್ಕೊಳ್ಳಿ ಅಥವಾ ಸೃಷ್ಟಿ ಮಾಡ್ಕೊಳ್ಳಿ. ಅಲ್ಲಿಗೆ ಹೋಗಿ ನಮ್ಮ ಫ್ಯಾಕ್ಟ್ರಿ ಸರಿ ಇಲ್ಲ, ನನ್ನ ಕಂಪ್ನಿ ಸರಿ ಇಲ್ಲ, ನನ್ನ ಬಾಸ್ ಸರಿ ಇಲ್ಲ ಅಂತ ಬೈಯೋದು ಯಾಕೆ? ನಾನು ತುಂಬ ಜನ ಹೇಳಿರೋದು ಕೇಳಿದ್ದೀನಿ, ಮ್ಯಾಮ್ ನನಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಮ್ಯಾಮ್, ತುಂಬ ಪ್ರೆಷರು, ಕಡಿಮೆ ಸಂಬಳ, ಕೆಲಸ ಜಾಸ್ತಿ ಹೇಳ್ತಾರೆ, ಹಾಗೆ ಹೀಗೆ ಅಂತ ಕಂಪ್ಲೇಂಟ್ ಮಾಡ್ತಾರೆ, ನನ್ನ ಹತ್ರ ಕೌನ್ಸ್ಲಿಂಗಿಗೆ ಬರ್ತಾರೆ. ಸೊ ನಾನು ಅವಾಗ ಅವ್ರಿಗೇನು ಹೇಳ್ತೀನಿ ಅಂದರೆ, ಓಕೆ ಫೈನ್, ಓಕೆ ಆಯಿತು, ಒಂದು ಕೆಲಸ ಮಾಡಿ, ಕೆಲಸ ಬಿಟ್ಬಿಡಿ ಅಂತ ಹೇಳ್ತೀನಿ ನಾನು. ಸಡನ್ನಾಗಿ ಹಂಗೆ ಕೆಲಸ ಬಿಡೋಕ್ಕಾಗಲ್ಲ ಮೇಡಮ್, ಕಮಿಟ್ಮೆಂಟ್ಸು ಅಂತಾರೆ. ಹಾಗಿದ್ಮೇಲೆ ನಿಮ್ಮ ಕಮಿಟ್ಮೆಂಟಿಗೆ ಆ ಕೆಲಸ ಸಿಕ್ಕಿದೆ, ಆ ಕೆಲಸ ಎಷ್ಟೋ ಜನಕ್ಕೆ ಸಿಕ್ಕೇ ಇಲ್ಲ. ಎವ್ರಿ ಮಂತು ನಿಮಗೆ ಸಿಗ್ತಾ ಇರೋ ಸಂಬಳ ಎಷ್ಟೋ ಜನಕ್ಕೆ ಸಿಕ್ಕೇ ಇಲ್ಲ. ಆ ಸಿಗ್ತಾ ಇರೋ ಸಂಬಳನ ಕೊಡ್ತಾ ಇರುವಂಥ ಕಂಪ್ನಿನ, ಕಲಿಸ್ತಾ ಇರುವಂತಹ ಏನೋ ಒಂದು ಎಕ್ಸ್ಪೀರಿಯನ್ಸ್ನ ಕೊಡ್ತಾ ಇರುವಂಥ ಕಂಪ್ನಿನ, ಬಾಸ್ನ, ಅಲ್ಲಿರೋ ಜಾಗನ, ಆ ಕೆಲಸನ ನೀವು ಪ್ರತಿದಿನ ದೂರಿದ್ರೆ ನಿಮ್ಮ ಲೈಫ್ ಯಾವ ರೀತಿ ನೀವು ಹ್ಯಾಪಿಯಾಗಿರೋಕ್ಕೆ ಸಾಧ್ಯ, ಹೆಲ್ದಿಯಾಗಿರೋಕ್ಕೆ ಸಾಧ್ಯ, ನಿಮ್ಮ ಲೈಫಲ್ಲಿ ಒಳ್ಳೇದು ನಡೆಯೋಕ್ಕೆ ಹೇಗೆ ಸಾಧ್ಯ? Because ಗ್ರ್ಯಾಟಿಟ್ಯೂಡೇ ಇಲ್ಲ ನಿಮಗೆ, ಕರೆಕ್ಟ್? ಸೊ ಇದನ್ನು ನಾನು ಕೌನ್ಸ್ಲಿಂಗಲ್ಲಿ ಅರ್ಥ ಮಾಡಿಸ್ತಾ ಇರ್ತೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ನನಗೆ ಪ್ರೀತಿಯಲ್ಲಿ ಯಾರೋ ಮೋಸ ಮಾಡಿದ್ರು, ನನಗೆ ಹಣದಲ್ಲಿ ಯಾರೋ ಮೋಸ ಮಾಡಿದ್ರು, ನನ್ನ ಎಂಪ್ಲಾಯ್ ಸರಿ ಇಲ್ಲ, ನನ್ನ ಬಾಸ್ ಸರಿ ಇಲ್ಲ, ನನ್ನ ಮನೆಯವ್ರು ಸರಿ ಇಲ್ಲ, ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡಿಲ್ಲ, ನನ್ನ ಕ್ಲೈಂಟ್ ಸರಿ ಇಲ್ಲ, ನನ್ನ ಬಿಸ್ನೆಸ್ ಪಾರ್ಟ್ನರ್ ಸರಿ ಇಲ್ಲ, ಅಥವಾ ನನ್ನ ಕಸ್ಟಮರ್ ಸರಿ ಇಲ್ಲ ಅಂತಲೇ ದೂರ್ತಾ ಇದ್ದರೆ, ಆ ಥರನೇ ದೂರ್ಕೊಂಡು ಕೂತಿದ್ರೆ ಇವತ್ತು ಸಾಧಕರೆಲ್ಲ, ಯಶಸ್ವಿ ವ್ಯಕ್ತಿಗಳೆಲ್ಲ ಹೇಗೆ ಸಾಧನೆ ಮಾಡ್ತಾಯಿದ್ರು? ಅವ್ರಿಗೂ ನಮ್ಮ ಹಾಗೆ ಸಿಕ್ಕಿರ್ತಾರೆ ಅಲ್ವಾ? ಆದರೆ ಅವರು ಅದನ್ನು ಗಮನಿಸಲಿಲ್ಲ. ಅವರು ಇನ್ನೂ ಹೇಗೆ ಬೆಳಿಬೇಕು, ಹೇಗೆ ಕಸ್ಟಮರ್ಸ್ನ ಅವರು ನಿಭಾಯಿಸಬೇಕು, ಯಾವ ರೀತಿ ಕ್ಲೈಂಟ್ಸ್ನ ಹ್ಯಾಂಡ್ಲು ಮಾಡಬೇಕು, ಯಾವ ರೀತಿ ಕೆಲಸನ ಬೆಸ್ಟ್ ಕೊಡಬೇಕು ಅಂತ ಅವ್ರನ್ನ ಅವರು ಗಮನಿಸಿದ್ರು. ಯಾರು ತನ್ನನ್ನು ತಾನು ಸುಧಾರಿಸ್ಕೊಳ್ಳೋದ್ರ ಕಡೆಗೆ ಗಮನ ಕೊಡ್ತಾರೆ ಅವರು ದೂರೋದನ್ನು ಕಡಿಮೆ ಮಾಡ್ತಾರೆ. ಯಾರು ದೂರೋದನ್ನು ಕಡಿಮೆ ಮಾಡ್ತಾರೆ ಅವರು ಜೀವನವನ್ನು ಸಂತೋಷವಾಗಿ, ಖುಷಿಯಿಂದ, ಆರೋಗ್ಯವಾಗಿ ಜೀವನನ ಮಾಡ್ತಾರೆ. ಈಗ ನೀವು ಯೋಚನೆ ಮಾಡಿ, ದೂರ್ತಾ ನಿಮ್ಮ ಜೀವನನ ವೇಸ್ಟ್ ಮಾಡ್ಕೊಳ್ತಿರೋ, ಖುಷಿಯಾಗಿ ನಿಮ್ಮ ಲೈಫ್ನ ನೀವೇ ಸಂಪೂರ್ಣವಾಗಿ ಜೀವಿಸ್ತಿರೋ ಅಂತ. Thank you.